ಎಲ್ಲರಿಗೂ ನಮಸ್ಕಾರ. ಶ್ರೀನಿಧಿ ಯೋಗಶಾಲೆಗೆ ನಿಮಗೆಲ್ಲ ಸ್ವಾಗತ. ಕಳೆದ ಪಾಠದಲ್ಲಿ ನಾವು ಲೂಸನಿಂಗ್ ಎಕ್ಸಸೈಸ್ಗಳ ಬಗ್ಗೆ ಎರಡು ವ್ಯಾಯಾಮಗಳನ್ನು ತಿಳಿದಿದ್ದೇವೆ. ಇವತ್ತು ಉಳಿದ ವ್ಯಾಯಾಮಗಳ ಬಗ್ಗೆ ತಿಳಿಯುವ. ಇದೀಗ ಮೂರನೇ ವ್ಯಾಯಾಮವನ್ನು ನೋಡುವ. ಈ ಸ್ಥಿ ಈ ವ್ಯಾಯಾಮದಲ್ಲಿ ನಾವು ಕಾಲುಗಳನ್ನು ಸುಮಾರು ಮೂರು ಅಡಿಗಳಷ್ಟು ಅಂತರದಲ್ಲಿ ಇರಿಸಿ ನೇರವಾಗಿ ನಿಂತ್ಕೊಳ್ಳುವುದು. ಆಮೇಲೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಕೈಗಳನ್ನು ಮೇಲಕ್ಕೆ ಮೇಲಕ್ಕೆ ಎತ್ತಿ ಭುಜದ ಮಟ್ಟದಲ್ಲಿ ನೇರವಾಗಿ ಪಕ್ಕಕ್ಕೆ ಚಾಚುವುದು. ಇದಾದ ಬಳಿಕ ಉಸಿರನ್ನು ಹೊರಹಾಕುತ್ತಾ ಕಿಬ್ಬೊಟ್ಟೆಯನ್ನು ತಿರುಗಿಸಿ ನಿಧಾನವಾಗಿ ಬಲಹಸ್ತವನ್ನು ಎಡಪಾದದ ಬಳಿ ಇರಿಸುವುದು ಮತ್ತು ಎಡಹಸ್ತವನ್ನು ನೇರವಾಗಿ ಮೇಲಕ್ಕೆ ಚಾಚಿ ದೃಷ್ಟಿಯನ್ನು ಎಡಹಸ್ತದ ಕಡೆಗೆ ಇರಿಸುವುದು. ಈ ಸ್ಥಿತಿಯಲ್ಲಿ ಸುಮಾರು ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಸಹಜ ಉಸಿರಾಟದಲ್ಲಿ ಉಳಿದು ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬರುವುದು. ಇದೇ ರೀತಿಯಲ್ಲಿ ಇನ್ನೊಂದು ಪಕ್ಕದಲ್ಲಿ ಕೂಡ ಇದನ್ನು ಮುಂದುವರಿಸುವುದು. ಉಸಿರನ್ನು ಹೊರಗೆ ಬಿಡುತ್ತಾ ಎಡಹಸ್ತವನ್ನು ಬಲ ಪಾದದ ಬಳಿ ಇರಿಸುವುದು, ಕೈಯ ಬಲ ಕೈಯನ್ನು ನೇರವಾಗಿ ಮೇಲಕ್ಕೆ ಚಾಚುವುದು, ದೃಷ್ಟಿಯನ್ನು ಬಲಹಸ್ತದ ಕಡೆಗೆ ಇರಿಸುವುದು. ಸಹಜ ಉಸಿರಾಟದಲ್ಲಿ ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಮತ್ತೆ ಪುನಃ ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮೊದಲನ ಸ್ಥಿತಿಗೆ ಬರುವುದು. ಎಕ್ಸೇಲ್ ಮಾಡುತ್ತಾ ಕೆಳಗೆ, ಇನ್ಹೇಲ್ ಮಾಡುತ್ತಾ ಮೇಲೆ. Exhale, inhale, exhale, inhale. ಇದನ್ನು ನಾಲ್ಕೈದು ಬಾರಿ ಪುನರಾವರ್ತಿಸಬಹುದು. ಈ ವ್ಯಾಯಾಮದಿಂದ ನಮ್ಮ ಬೆನ್ನು ಹುರಿಯು ಸಾಕಷ್ಟು ಚೈತನ್ಯಗೊಳ್ತದೆ. ಅಲ್ಲದೆ ಸೊಂಟ, ಕಿಬ್ಬೊಟ್ಟೆ ಹಾಗೂ ಪೃಷ್ಠ ಈ ಭಾಗಗಳಲ್ಲಿನ ಕೊಬ್ಬಿನಾಂಶವು ಕರಗುತ್ತದೆ. ಈಗ ಮುಂದಿನ ವ್ಯಾಯಾಮ. ಇದರಲ್ಲಿ ಕೂಡ ಮೊದಲಿನಂತೆಯೇ ಸುಮಾರು ಮೂರು ಅಡಿಗಳಷ್ಟು ಅಂತರದಲ್ಲಿ ಕಾಲುಗಳನ್ನು ಚಾಚುವುದು. ಬಳಿಕ ಬಲಹಸ್ತವನ್ನು ಬಲಪಾದದ ಬಳಿ ಒಳಭಾಗದಲ್ಲಿ, ಎಡಹಸ್ತವನ್ನು ಎಡಪಾದದ ಬಳಿ ನೆಲದಲ್ಲಿ ಒಳಭಾಗದಲ್ಲಿ ಇರಿಸುವುದು. ಉಸಿರನ್ನು ಹೊರಗೆ ಬಿಡುತ್ತಾ ಕೈಗ ಎರಡು ಕೈಗಳನ್ನು ಒಳಕ್ಕೆ ಜಗ್ಗುವುದು ಮತ್ತು ಮೊಣಕೈಗಳನ್ನು ಈ ರೀತಿಯಾಗಿ ಮಡಿಸಿ ಕೆಳ ಉಸಿರನ್ನು ಹೊರಗೆ ಬಿಡುತ್ತಾ ಕೆಳಕ್ಕೆ ಹೋಗಿ ಮೊಣಕೈಗಳನ್ನು ನೆಲಕ್ಕೆ ಮುಟ್ಟಿಸುವ ಪ್ರಯತ್ನ ಮಾಡುವುದು. ಆದರೆ ಅವನ್ನು ಮುಟ್ಟುವುದು ಸಾಧ್ಯ ಆಗದಿದ್ದರೆ ಎಷ್ಟು ಕೆಳಗೆ ಹೋಗ್ತದ ಅಲ್ಲಿವರೆಗೆ ಕೈಗಳನ್ನು ಕೊಂಡೋಗುವುದು. ಇಲ್ಲಿ ಹೋದ ಬಳಿಕ ಸುಮಾರು ಒಂದು ಐದು ಸೆಕೆಂಡುಗಳ ಕಾಲ ಸಹಜ ಉಸಿರಾಟದಲ್ಲಿ ಉಳಿಯುವುದು. ಬಳಿಕ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮೊದಲನೇ ಸ್ಥಿತಿಗೆ ಬರುವುದು. ಇದನ್ನು ಕೂಡ ಮೊದಲಿನಂತೆಯೇ ಸುಮಾರು ಐದಾರು ಬಾರಿ ಪುನರಾವರ್ತಿಸಬಹುದು. ಇನ್ನೊಮ್ಮೆ ನೋಡಿ.
ಈ ರೀತಿ ಕಾಲುಗಳನ್ನು ಹರಡಿ ನಿಂತ ಬಳಿಕ ಎರಡು ಹಸ್ತಗಳನ್ನು ಎರಡು ಪಾದದ ಬಳಿ ಇರಿಸುವುದು, ಮತ್ತು ಕೈಗಳನ್ನು ಒಳಕ್ಕೆ ಜಗ್ಗುವುದು, ಮಣ ಕೈಗಳನ್ನು ಮಡಿಚಿ ನೆಲವನ್ನು ಸ್ಪರ್ಶಿಸುವ ಪ್ರಯತ್ನ ಮಾಡುವುದು. ಈ ಸ್ಥಿತಿಯಲ್ಲಿ ಸುಮಾರು ಐದಾರು ಸೆಕೆಂಡುಗಳ ಕಾಲ ಉಳ್ ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಮತ್ತೆ ಪುನಃ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬರುವುದು. ಈ ವ್ಯಾಯಾಮವನ್ನು ಕೂಡ ಸುಮಾರು ಐದರಿಂದ ಆರು ಬಾರಿ ಐದಾರು ಬಾರಿ ಪುನರಾವರ್ತಿಸಬಹುದು. ಈ ವ್ಯಾಯಾಮದಿಂದ ಹಿಮ್ಮಡಿಯಿಂದ ಭುಜಗಳವರೆಗಿನ ಹಿಂಭಾಗವು ಎಳೆಯಲ್ಪಡ್ತದೆ ಹಾಗೂ ಮೀನಖಂಡ ಮತ್ತು ತೊಡೆಗಳ ಕೊಬ್ಬಿನಾಂಶವು ಕರಗುತ್ತದೆ. ಇನ್ನು ಮುಂದಿನ ವ್ಯಾಯಾಮ, ಇದರಲ್ಲಿ ನಮ್ಮ ಪಾದಗಳನ್ನು ಸುಮಾರು ಒಂದು ಅಡಿಗಳಷ್ಟು ಅಗಲದಲ್ಲಿರಿಸಿ ನೇರವಾಗಿ ನಿಲ್ಲುವುದು. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಗರಿಷ್ಠ ಹಿಂದಕ್ಕೆ ಸಾಧ್ಯವೋ ಎಷ್ಟು ಸಾಧ್ಯವೋ ಅಷ್ಟು ಹಿಂದಕ್ಕೆ ಬಾಗುವುದು. ಬಳಿಕ ಉಸಿರನ್ನು ಪುನಃ ಹೊರಗೆ ಬಿಡುತ್ತಾ ಕೈಗಳನ್ನು ಕೈಗಳನ್ನು ಕೆಳಗೆ ಚಾಚುತ್ತಾ ಮುಂದೆ ಬಾಗಿ ಪುನಃ ಎರಡು ಕಾಲುಗಳ ಹೊರಭಾಗದಿಂದ ಕೈಗಳನ್ನು ಈ ರೀತಿಯಾಗಿ ಮೇಲಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಮೇಲಕ್ಕೆ ಚಾಚು ಮತ್ತು ಪುನಃ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬಂದು ವಿರಮಿಸುವುದು. ಇದನ್ನು ಇನ್ನೊಮ್ಮೆ ಮಾಡುವ. ಈ ರೀತಿಯಲ್ಲಿ ನಿಂತ ಬಳಿಕ ಕೈಗಳನ್ನು ಹೀಗೆ ಉಸಿರನ್ನು ಮೇಲೆ ಒಳಗೆ ತೆಗೆದುಕೊಳ್ಳುತ್ತಾ ಕೈಗಳನ್ನು ಮೇಲಕ್ಕೆ ಚಾಚುವುದು, ಹಿಂದಕ್ಕೆ ಬಾಗುವುದು, ಉಸಿರನ್ನು ಹೊರಗೆ ಬಿಡುತ್ತಾ ಕೈಗಳನ್ನು ಕೆಳಕ್ಕೆ ಕೊಂಡು ಹೋಗುವುದು, ಮುಂದಕ್ಕೆ ಬಾಗುವುದು, ಕೈಗಳನ್ನು ಹಿಂದಿಂದ ಮೇಲಕ್ಕೆ ಸಾಧ್ಯದಷ್ಟು ಕೊಂಡು ಹೋಗುವುದು. ಆ ಬಳಿಕ ಪುನಃ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮೊದಲನೇ ಸ್ಥಿತಿಗೆ ಬರುವುದು. ಇದನ್ನು ಕೂಡ ಸುಮಾರು ಐದಾರು ಬಾರಿ ಪುನರಾವರ್ತಿಸಬಹುದು. ಈ ವ್ಯಾಯಾಮದಿಂದ ಎದೆಯು ಹಿಗ್ಗಲ್ಪಡ್ತದೆ, ಕೆಳ ಹೊಟ್ಟೆಯು ಸಾಕಷ್ಟು ಎಳೆಯಲ್ಪಡ್ತದೆ ಹಾಗೂ ಭುಜಗಳು ಸಡಿಲಗೊಳ್ಳುತ್ತವೆ. ಇದುವರೆಗೆ ನಾವು ಶರೀರವನ್ನು ಹಿಗ್ಗಿಸುವ ಮೂರು ವ್ಯಾಯಾಮಗಳನ್ನು ತಿಳ್ಕೊಂಡೆವು. ಉಳಿದ ವ್ಯಾಯಾಮಗಳ ಬಗ್ಗೆ ಮುಂದಿನ ಪಾಠದಲ್ಲಿ ನೋಡುವ. ಇವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಇದು ನಿಮಗೆ ತಿಳಿದಿರಲಿ. ಪ್ರತಿದಿನ ಇದ್ದರೆ ಯೋಗ, ಹತ್ತಿರ ಬಾರದು ರೋಗ. ನಮಸ್ಕಾರ.